ಹಾಯ್ ಸ್ನೇಹಿತರೆ, ನಾನು ಮಾತಾಡ್ತಾ ಇದ್ದೀನಿ ತಿಮ್ಮಪ್ಪ ನಿಡುವಳ್ಳಿ. ಈಗಾಗಲೇ ನಾನು ಹಲವಾರು ವಿಚಾರಗಳ ಬಗ್ಗೆ, ಅಂದರೆ ಸರ್ವೇ ಇಲಾಖೆಯ ಹಲವಾರು ವಿಚಾರಗಳ ಬಗ್ಗೆ ವಿಡಿಯೋಗಳನ್ನ ಮಾಡ್ತಾ ಇದ್ದೇನೆ. ನನಗೆ ಇವತ್ತು ಅನ್ನಿಸ್ತು, ಮೂಲತಃ ಸರ್ವೇ ಇಲಾಖೆ ಬಗ್ಗೆನೇ ನಾನು ಇನ್ನೂ ಹೇಳಿಲ್ಲ ಅಂತ. ಸರ್ವೇ ಇಲಾಖೆ ಇದೆಯಲ್ಲ, ಇದು ಪುರಾತನ ಇಲಾಖೆ. ನಾವಿದನ್ನು ಮದರ್ ಡಿಪಾರ್ಟ್ಮೆಂಟ್ ಅಂತ ಕರಿತೀವಿ. ಯಾಕೆಂದರೆ ಭೂಮಿಯ ದಾಖಲೆಗಳು ಸಮಗ್ರವಾಗಿ ಸರಿಯಾಗಿ ನಿರ್ವಹಣೆ ಮಾಡಲಿಕ್ಕೆ ಭೂ ಸರ್ವೆ ನಡೆದ ನಂತರವೇ ಸಾಧ್ಯವಾಗಿದ್ದು. ಭೂ ಸರ್ವೆ ಸಾವಿರದ ಎಂಟುನೂರ ಅರವತ್ತ್ಮೂರನೇ ಇಸ್ವಿಯಿಂದ ಪ್ರಾರಂಭಗೊಂಡಿದೆ ಕರ್ನಾಟಕದಲ್ಲಿ. ಸ್ನೇಹಿತರೆ, ಅಲ್ಲಿಗೆ ಇಂಥ ಒಂದು ಪುರಾತನ ಇಲಾಖೆ ಮತ್ತೊಂದಿರಲಿಕ್ಕೆ ಸಾಧ್ಯವೇ? ಸಾವಿರದ ಎಂಟುನೂರ ಅರವತ್ತ್ಮೂರನೇ ಇಸ್ವಿಯಿಂದ ಇವಾಗ ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ಬಂದು ನಿಂತು ಮಾತಾಡ್ತಾ ಇದ್ದೇವೆ. ಅಷ್ಟೊಂದು ಪುರಾತನ ಇಲಾಖೆ ನಮ್ಮ ಸರ್ವೆ ಇಲಾಖೆ. ಸರ್ವೆ ಇಲಾಖೆಯಲ್ಲಿ ಭೂಮಿಯ ಬಗ್ಗೆ, ಭೂಮಿಯ ಮೇಲ್ಮೈ ಬಗ್ಗೆ ಸಮಗ್ರವಾದ ಅಳತೆ ಆದ ನಂತರ ಏನೆಲ್ಲ ದಾಖಲೆಗಳು ನಿರ್ವಹಣೆ ಮಾಡಲ್ಪಟ್ಟಿವೆ ಅಂದರೆ, ಅದರ ಬಗ್ಗೆ ಟಿಪ್ಪಣಿ, ಪ್ರತಿ ಪುಸ್ತಕ, ಗ್ರಾಮ ನಕಾಶೆ, ಆಕಾರ ಬಂದು ಮುಂತಾದ ಅನೇಕ ದಾಖಲೆಗಳು ಸೃಜನೆ ಆಗಿದ್ದಾವೆ. ಪಿ ಟಿ ಶೀಟ್ಗಳು, ಕೇತ್ವಾರ್ ದಾಖಲೆಗಳು, ಖರಾಬ್ ವಿವರಗಳು, ಭಾಗಾಯತ್ ತಕ್ತೆಗಳು, ಒಂದಲ್ಲ ಎರಡಲ್ಲ ಹಲವಾರು ವಿಧದ ತರಹೆಯ ದಾಖಲೆಗಳು. ಈ ತರಹೆಯ ದಾಖಲೆಗಳ ಬಗ್ಗೆನೇ ನಾನು ಪ್ರತ್ಯೇಕವಾದ ಒಂದು ವಿಡಿಯೋವನ್ನು ಮಾಡ್ತೇನೆ. ಇವಾಗ ನನಗೆ ವಿಶೇಷವಾಗಿ ತಮ್ಮೆಲ್ಲರಿಗೂ ತಿಳಿಸ್ಲಿಕ್ಕೆ ಬಂದಿದ್ದು ಭೂಮಾಪನ ಇಲಾಖೆಯ ಅಸ್ತಿತ್ವ. ಭೂಮಾಪನ ಇಲಾಖೆ ಇಷ್ಟು ಪುರಾತನ ಇಲಾಖೆ ಆದರೂ ಸಹ ಒಮ್ಮೆ ಇದನ್ನು ಪ್ರತ್ಯೇಕ ಇಲಾಖೆಯಾಗಿ ನಿರ್ವಹಿಸಬೇಕೇ ಅಥವಾ ಪ್ರಸ್ತುತ ಚಾಲ್ತಿಯಲ್ಲಿರ್ತಕ್ಕಂಥ ಕಂದಾಯ ಇಲಾಖೆ ಜೊತೆ ವಿಲೀನಗೊಳಿಸಬೇಕೆ ಅಂತ ಒಮ್ಮೆ ಸರ್ಕಾರ ನಿರ್ಣಯಿಸಿ ಎರಡು ಸಾವಿರದ ಐದರಲ್ಲಿ ಕಂದಾಯ ಇಲಾಖೆಯ ಜೊತೆ ಇಂಥ ಒಂದು ಪುರಾತನವಾದ ಇಲಾಖೆಯನ್ನು ವಿಲೀನಗೊಳಿಸಲಾಗುತ್ತೆ. ಯೋಚನೆ ಮಾಡಿ, ಮದರ್ ಡಿಪಾರ್ಟ್ಮೆಂಟ್ ಸರ್ವೆ ನಂತರ ಹುಟ್ಟಿಕೊಂಡಂಥ ಕೇತ್ವಾರು, ಪಹಣಿ, ಮ್ಯುಟೇಷನ್ಸ್ ಮುಂತಾದ ಕಂದಾಯ ದಾಖಲೆಗಳು ಏನು ನಿರ್ವಹಣೆ ಪಡ್ತಾ ಇದ್ದಾವೋ ಕಂದಾಯ ಇಲಾಖೆಯಲ್ಲಿ, ಅದಕ್ಕೆ ಮೂಲತಃ ನಮ್ಮ ಭೂಮಾಪನ ಇಲಾಖೆಯ ಆಕಾರ ಬಂದು ಮೂಲ ದಾಖಲೆ ಆಗುತ್ತೆ, ಗ್ರಾಮ ನಕಾಶೆ ಮೂಲ ದಾಖಲೆ ಆಗುತ್ತೆ, ಟಿಪ್ಪಣಿ ಮೂಲ ದಾಖಲೆ ಆಗುತ್ತೆ, ವಿಸ್ತೀರ್ಣ, ಜಮೀನಿನ ತರಹೆ, ಕಂದಾಯ, ಅದರ ಆಕಾರ, ಶೇಪು ಇಂಥವೆಲ್ಲವೂ ಮೂಲ ಆಗಿದ್ದರೂ ಸಹ ಇಂಥ ಒಂದು ಇಲಾಖೆಯನ್ನು ಕಂದಾಯ ಇಲಾಖೆಯ ಜೊತೆ ವಿಲೀನ ಮಾಡಿ ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಹನ್ನೆರಡು ಹದಿಮೂರನೇ ಸಾಲುವರೆಗೂ ಭೂಮಾಪನ ಇಲಾಖೆ ಕಂದಾಯ ಇಲಾಖೆಯೊಂದಿಗೆ ವಿಲೀನಗೊಂಡು ಕಾರ್ಯನಿರ್ವಹಿಸ್ತಕ್ಕಂಥ ಪರಿಸ್ಥಿತಿ ಒದಗಿ ಬಂದಿರುತ್ತೆ. ಇದು ನನಗೆ ನಿಮ್ಮೆಲ್ಲರಿಗೂ ಈ ವಿಚಾರವನ್ನು ತಿಳಿಸಲೇಬೇಕು ಅಂತ. ಆದರೆ ಇವತ್ತು ಪ್ರಸ್ತುತ ಎರಡು ಸಾವಿರದ ಹದಿಮೂರರ ನಂತರ ಮತ್ತೊಮ್ಮೆ ಸರ್ಕಾರ, ಘನ ಸರ್ಕಾರ ಯೋಚನೆ ಮಾಡುತ್ತೆ. ಇಂಥ ಒಂದು ಇಲಾಖೆಗೆ ಪ್ರತ್ಯೇಕ ಸ್ಥಾನಮಾನಗಳು, ಪ್ರತ್ಯೇಕ ಕರ್ತವ್ಯಗಳು, ಪ್ರತ್ಯೇಕ ನಿರ್ವಹಣೆ ಮಾಡ್ತಕ್ಕಂಥ ದಾಖಲೆಗಳು ಇರೋದ್ರಿಂದ, ಶಾಸನಬದ್ಧ ಅಧಿಕಾರಗಳು ಇರೋದ್ರಿಂದ ಇದನ್ನು ಪ್ರತ್ಯೇಕ ಇಲಾಖೆ ಮಾಡಿ ಇದರ ಔಚಿತ್ಯತೆ, ಇದರ ವಿಸ್ತಾರನ ಇನ್ನೂ ಹೆಚ್ಚು ಮಾಡಿಕೊಡುತ್ತೆ. ಅದಕ್ಕೆ ಒಂದು ಅಧಿಕಾರದ ಪ್ರತ್ಯಾಯೋಜನೆಯನ್ನು ತಹಶೀಲ್ದಾರ್ರಿಂದ ಭೂದಾಖಲೆಗಳ ಸಹಾಯಕ ನಿರ್ದೇಶಕರಿಗೆ ಮಾಡುತ್ತೆ. ಹಲವಾರು ಭೂದಾಖಲೆ, ಭೂ ಕಂದಾಯ ಅಧಿನಿಯಮ ಮತ್ತು ನಿಯಮಗಳ ಕಾನೂನುಗಳನ್ನು ಮರು ಪ್ರತ್ಯಾಯೋಜನೆ ಮಾಡಿಕೊಡುತ್ತೆ. ಅದರದ್ದೇ ಆದ ಒಂದು ಚುಟ್ಕಾದ ವಿಡಿಯೋವನ್ನು ಮತ್ತೊಮ್ಮೆ ಮಾಡ್ತೇನೆ. ಅಂದರೆ ಇಷ್ಟು ವಿಶಾಲವಾದ ಒಂದು ಭೂಮಾಪನ ಇಲಾಖೆ ಇವತ್ತು ಯಾವ ಥರ ವಿಸ್ತಾರವಾಗಿದೆ ಅಂತ ಹೇಳೋದಾದರೆ, ಸಂಕ್ಷಿಪ್ತವಾಗಿ ಹೇಳೋದಾದರೆ, ಯಾವುದೇ ಒಂದು ಅಭಿವೃದ್ಧಿ ಕಾರ್ಯ ಆಗಿರಲಿ, ಮನೆಯಲ್ಲಿ ನಡೀತಕ್ಕಂಥ ಯಾವುದೇ ಒಂದು ಭೂ ವಹಿವಾಟುಗಳಿಗೆ ಭೂಮಾಪನ ಇಲಾಖೆಯನ್ನು ಪ್ರಥಮತಃ ಸಂಪರ್ಕ ಮಾಡಬೇಕಾಗತ್ತೆ. ವಿಭಾಗ, ಕ್ರಯ, ದಾನ, ಅಭಿವೃದ್ಧಿ ಕಾರ್ಯಗಳು, ಬಿಲ್ಡಿಂಗ್ ಕಟ್ಟಬೇಕಾದ್ರೆ, ಒಂದು ರೈಲ್ವೆ ಯೋಜನೆ ಹೋಗಬೇಕಾದ್ರೆ, ಒಂದು ರಸ್ತೆ ಮಾಡಬೇಕಾದ್ರೆ, ಒಂದು ಚಾನಲ್ ಮಾಡಬೇಕಾದ್ರೆ, ಭೂಸ್ವಾಧೀನ ಪ್ರಕ್ರಿಯೆಗಳು ನಡಿಬೇಕಾದ್ರೆ, ಅಭಿವೃದ್ಧಿ ಯೋಜನೆಗಳನ್ನು ಮಾಡಬೇಕಾದ್ರೆ ಭೂಮಾಪನ ಇಲಾಖೆ ಪ್ರಥಮತಃ ಶಾಸ್ತ್ರವನ್ನು ಮಾಡಬೇಕಾಗತ್ತೆ. ಭೂಮಾಪನ ಶಾಸ್ತ್ರ, ಭೂಮಾಪನ ಕಾರ್ಯವನ್ನು ಕೈಗೊಂಡು ಅದು ಸರ್ವೆ ನಂಬರ್ನಲ್ಲಿ ಎಲ್ಲಿ ಹಾದೋಗ್ತಾ ಇದೆ, ಎಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ, ಎಲ್ಲಿ ವಿಭಜನೆ ಆಗ್ತಾ ಇದೆ, ಎಲ್ಲಿ ಕ್ರಯ ಆಗ್ತಾ ಇದೆ, ಎಲ್ಲಿ ದಾನ ಆಗ್ತಾ ಇದೆ, ಇಂಥದ್ದನ್ನೆಲ್ಲ ತಿಳಿಸ್ತಕ್ಕಂಥ ಮೂಲವಾದ ಒಂದು ಇಲಾಖೆಯಾಗಿದೆ. ಇದರ ವಿಸ್ತಾರ ಎಷ್ಟು ದೊಡ್ಡದಾಗಿದೆ ಅಂದರೆ, ಇವತ್ತು ಮುಂಚೆ ಸಬ್ ಡಿವಿಷನ್ ಲೆವೆಲಲ್ಲಿ ಇದ್ದಂಥ ಇಲಾಖೆ ಇವತ್ತು ತಾಲೂಕ್ ಲೆವೆಲ್ಲಿಗೆ ಬಂದಿದೆ. ತಾಲೂಕ್ ಲೆವೆಲ್ಲಿಗೆ ಬಂದಂಥ ಇಲಾಖೆ ಅಪಾರವಾದ ಎಸ್ಟಾಬ್ಲಿಷ್ಮೆಂಟನ್ನು ಹೊಂದಿದೆ. ಇವಾಗ ಪರವಾನಗಿ ಭೂಮಾಪಕರು, ಸರ್ಕಾರಿ ಭೂಮಾಪಕರು, ಪರ್ಯವೇಕ್ಷಕರು, ಅಧೀಕ್ಷಕರು, ಕಾರ್ಯನಿರ್ವಾಹಕ, ಭೂದಾಖಲೆಗಳ ಸಹಾಯಕ ನಿರ್ದೇಶಕರು ಹುದ್ದೆಗಳು ಸೃಜನೆಯಾಗಿದ್ದಾವೆ. ಬಾಂಧು ಜವಾನರಿದ್ದಾರೆ. ಎಷ್ಟು ಅಂದರೆ ಒಂದು ತಾಲೂಕಲ್ಲಿ ಮಿನಿಮಮ್ ಅಂದ್ರೂ ಇಪ್ಪತ್ತೈದರಿಂದ ಮ್ಯಾಕ್ಸಿಮಮ್ ಅಂದರೆ ನೂರ ಐವತ್ತು ಭೂಮಾಪನ ಸಿದ್ಧನ್ ಸಿಬ್ಬಂದಿ ಕೆಲಸ ಮಾಡ್ತಕ್ಕಂಥ ಒಂದು ದೊಡ್ಡ ಎಸ್ಟಾಬ್ಲಿಷ್ಮೆಂಟ್ ಭೂಮಾಪನ ಇಲಾಖೆಯಾಗಿದೆ. ಅಂದರೆ ಇದರ ಕಾರ್ಯವ್ಯಾಪ್ತಿ, ಕಾರ್ಯದ ಒತ್ತಡ ಮತ್ತು ಕಾರ್ಯಕ್ಷೇತ್ರ ಎಷ್ಟು ವಿಶಾಲವಾಗಿ ಬೆಳೆದಿದೆ ಅಲ್ವ ಸ್ನೇಹಿತರೆ. ಅದರಿಂದ ನಾನು ತಮಗೆಲ್ಲರಿಗೂ ಭೂಮಾಪನ ಇಲಾಖೆ ಎಷ್ಟು ವಿಸ್ತಾರವಾಗಿ ಕೆಲಸ ಮಾಡ್ತಾ ಇದೆ ಅಂತ ಪ್ರತ್ಯೇಕ ವಿಡಿಯೋ ಮಾಡ್ತೇನೆ. ಹಾಗೆ ಈ ಹಿಂದೆ ಭೂಮಾಪನ ಇಲಾಖೆ ಕಂದಾಯ ಇಲಾಖೆಯೊಂದಿಗೆ ವಿಲೀನಗೊಂಡಿದ್ದಾಗ ಆಗಿದ್ದಂತಹ ಶಾಸನಬದ್ಧ ಅಧಿಕಾರಗಳು ಮತ್ತೆ ಮರು ಪ್ರತ್ಯಯೋಜನೆಗೊಂಡು ಭೂದಾಖಲೆಗಳ ಸಹಾಯಕ ನಿರ್ದೇಶಕರಿಗೆ ಯಾವ ಯಾವ ನಿಯಮ ಮತ್ತು ಅಧಿನಿಯಮಗಳಡಿ ವರ್ಗಾ ವರ್ಗಾವಣೆಗೊಂಡಿದ್ದಾವೆ ಅಂತಲೂ ಸಹ ಪ್ರತ್ಯೇಕ ಒಂದು ವಿಡಿಯೋ ಮಾಡ್ತೇನೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.